ನಮ್ಮ ಕಲಬುರಗಿಯಲ್ಲಿ ನೂತನವಾಗಿ ಅಣ್ಣಮ್ಮ ನಗರ ದೇವಸ್ಥಾನ ನೂತನವಾಗಿದೆ ಆಗಿದೆ. ಇಲ್ಲಿ ಯಾವಾಗ ಆಗಸ್ಟ್ 1ಕ್ಕೆ ಸ್ಟಾರ್ಟ್ ಆಯ್ತು ಇಲ್ಲಿ. ಅವಾಗಿಂದ ನಾವು ಕಾಲೋನಿ ಮೆಂಬರ್ಸ್ ಎಲ್ಲ ಕೂಡಿ ಭಜನೆ ಮಾಡ್ತಾ ಇದ್ದೀವಿ. ಆಮೇಲೆ ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ಭಜನಾ ಮಾಡ್ತಾ ಇದ್ದೀವಿ. ಪ್ರಸಾದ ನಡೀತಾ ಇದೆ ಇಲ್ಲಿ. ಆಮೇಲೆ ಭಕ್ತರೆಲ್ಲರೂ ಯಾರಿಗೆ ಏನ್ ತಿಳಿಯುತ್ತೆ ಅದು ಪ್ರಸಾದ ಮಾಡ್ಕೊಂಡ್ ಬರ್ತಾರೆ ಇಲ್ಲಿ. ಪ್ರಸಾದ ಮಾಡ್ಕೊಂಡ್ ಬಂದು ಎಲ್ಲರಿಗೂ ಪ್ರಸಾದ ತಗೊಳಕ್ಕೆ ವ್ಯವಸ್ಥೆ ಮಾಡಿದೀವಿ.
ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ನಾವು ಇಲ್ಲಿ ಅಣ್ಣಮ್ಮ ನಗರದಲ್ಲಿ ಎಲ್ಲರೂ ಕೂಡಿದ್ದೀವಿ ನವರಾತ್ರಿ ಸೆಲೆಬ್ರೇಟ್ ಮಾಡೋದಕ್ಕೆ. ದಿನ ಒಂದೊಂದು ತರ ಪ್ರಸಾದ ಮತ್ತು ಎಲ್ಲರೂ ಕೂಡಿ ನೃತ್ಯ ಮಾಡ್ತಾ ಇದ್ದಾರೆ. ನಮ್ಗೆ 12 ವರ್ಷದಿಂದ ಕಾಯ್ಲಿಕತ್ತಿದ್ವಿ ಇದು ಅಣ್ಣಮ್ಮ ದೇವಸ್ಥಾನ ಆಗ್ಲಿಕ್ಕೆ. ಈಗ ಆಗಿದೆ. ಜನರ ಉತ್ಸಾಹ ಬಹಳ ಇದೆ. ಆಮೇಲೆ ಅಣ್ಣಮ್ಮ ದೇವಿ ಶಕ್ತಿ ತುಂಬಾ ಇದೆ. ಮತ್ತ ಇಲ್ಲಿ ಜೇವರ್ಗಿ ಅವ್ರದ್ದು ಬಹಳ ಇದರಲ್ಲಿ ಅದ. ಆಮೇಲೆ ನಾವು ಪ್ರಸಾದ ನೋಡ್ತಾ ಇದ್ವಿ, ಎಲ್ಲರೂ ಸೇವೆ ಮಾಡ್ತಾ ಇದ್ದಾರೆ. ನಮಸ್ಕಾರ.
ನಮಸ್ಕಾರ, ದಸರಾ ಹಬ್ಬದ ಶುಭಾಶಯಗಳು. ಇಲ್ಲಿ ನಮ್ಮ ಕಾಲೋನಿಯಲ್ಲಿ ಹೊಸದಾಗಿ ಅಣ್ಣಮ್ಮ ದೇವಸ್ಥಾನ ಕಟ್ಟಿದ್ದಾರೆ. ನಮ್ಮ ಸುತ್ತಮುತ್ತಲಿನ ಜನಕ್ಕೆಲ್ಲ ಅನುಕೂಲ ಆಗಿದೆ. ಎಲ್ಲರೂ ದಸರಾ ಹಬ್ಬವನ್ನ ನಾವು ಆಚರಣೆ ಮಾಡ್ತಾ ಇದೀವಿ. ದೇವಿ ನಮ್ಗೆಲ್ರಿಗೂ ಆಶೀರ್ವಾದ ಮಾಡ್ತಾ ಇದ್ದಾಳೆ. ನಾನಂತೂ ದಿನಾಲು ಬೆಳಿಗ್ಗೆ ಸಾಯಂಕಾಲ ಎರಡು ಹೊತ್ತು ಪೂಜೆಗೆ ಅಟೆಂಡ್ ಮಾಡಿ ದಾಂಡಿಯಾ ಕೂಡ ನಾವು ಎಂಜಾಯ್ ಮಾಡ್ತಾ ಇದ್ದೀವಿ. ಇದರಿಂದ ನಮ್ಗೆಲ್ಲರಿಗೂ ಅನುಕೂಲ ಆಗಿದೆ. ಇನ್ಮೇಲೆ ಇನ್ನು ತುಂಬಾ ತುಂಬಾ ಜನಗಳು ಬರ್ತಾರೆ ಅನ್ಸ್ತಾ ಇದೆ. ಈಗ ಒಂದ್ 9 ದಿನದಲ್ಲೇ 10 ಪಟ್ಟು ಜನಸಂಖ್ಯೆ ಜಾಸ್ತಿ ಆಗಿದೆ. ಡೈಲಿ ಜಾಸ್ತಿ ಬರ್ತಾ ಇದ್ದಾರೆ. Thank you. ನನ್ನ ಹೆಸರು ಮೀನಾಕ್ಷಿ ಬಿರಾದರ್.
ಎಲ್ಲರಿಗೂ ನಮಸ್ಕಾರ. ಕಲಬುರಗಿ ಜನತೆಗೆ ನನ್ನ ಕಡೆಯಿಂದ ವಿಜಯದಶಮಿ ಹಬ್ಬದ ಶುಭಾಶಯಗಳು. ಈ ವರ್ಷ ನೋಡಿ, ಇದು ನಮ್ಮ ಏರಿಯಾದಲ್ಲಿ ಅಣ್ಣಮ್ಮ ನಗರಲ್ಲಿ ಇದೇ ನೂತನ ವರ್ಷ, ನೂತನಾಗಿನೇ ಇದು ಟೆಂಪಲ್ ಇವಾಗ ಉದ್ಘಾಟನೆ ಆಗಿದೆ. ಆ ಟೆಂಪಲ್ ಅಲ್ಲಿ ಈ ವರ್ಷ ನಾವು ದಸರಾ ಸೆಲೆಬ್ರೇಷನ್ ಮಾಡ್ತಾ ಇದೀವಿ. ಎಲ್ಲ ಹೆಣ್ಮಕ್ಳು ನೋಡಿ ಎಷ್ಟು ಖುಷಿಯಾಗಿ ಎಲ್ಲರೂ ದಾಂಡಿಯಾ ಆಡ್ತಾ ಇದ್ದಾರೆ. ಆಮೇಲೆ ಓನ್ಲಿ ಅಣ್ಣಮ್ಮ ನಗರ್ ಜನ ಅಷ್ಟೇ ಅಲ್ಲ, ಜಯನಗರ್, ಪೂಜಾ ಕಾಲೋನಿ, ಆಮೇಲೆ ಎಲ್ಲ ತಿಲಕ್ ನಗರ್ ಎಲ್ಲ ಜನ ಬಂದು ಇಲ್ಲಿ ಪೂರ್ತಿ ಸಂಭ್ರಮದಿಂದ ವಿಜಯದಶಮಿ ಆಮೇಲೆ ದಸರಾ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಇನ್ನೂ ಒಂದು ಸರಿ ನನ್ನ ಕಡೆಯಿಂದ ಕಲಬುರಗಿ ಜನತೆಗೆ ವಿಜಯದಶಮಿದ ಶುಭಾಶಯಗಳು. Thank you. ನನ್ನ ಹೆಸರು ಡಾಕ್ಟರ್ ಜಯಶ್ರೀ ವಿವೇಕಿ, ಕಲಬುರಗಿ.